ಇವಾಗ ನೋಡಿರಿ ಫ್ರೆಂಡ್ಸ, ನಾನು ಸಕಿನ ವ್ಲಾಗ್ಸ್ ಒಳಗೆ ಇದು <clears throat> ಮಿನಿ ಕಿಚನ್ದ ಮಾಡಿ ಮಾಡಿ ಹಾಕತ್ತಿದ್ದೆ ರೀಪ. ಅದು ಮಿನಿ ಕಿಚನ್ ಮಾಡೋದು ಎಷ್ಟು ಕಷ್ಟ ಅಂಥೇಳಿ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಯಾಕಂತಂದ್ರೆ ಅವು ವಿಡಿಯೋ ಓಡ್ತಾ ಇಲ್ಲ ರೀ. ಹಾಗಾಗಿ ಒಂದು ಮಿನಿ ಕಿಚನ್ ಮಾಡೋದು ಎಷ್ಟು ಕಷ್ಟಪ್ಪ ಅಂಥೇಳಿ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ಬೇಕು ಇವತ್ತು ಅಂತಂದು ನಾನು ವಿಡಿಯೋ ಮಾಡತ್ತೀನಿ ರೀ. ಇವಾಗ ಅದಕ್ಕೆ ಏನೇನು ಬೇಕು ಅದು ನಾವು ಚಿಕ್ಕ ಚಿಕ್ಕದು ಹುಡ್ಕೋಬೇಕ್ರಿ ಎಲ್ಲ. ಒಂದು ಟೊಮೆಟೊ ಆಗಿರ್ಬೇಕು, ಒಂದು ಉಳ್ಳಾಗಡ್ಡೆ ಆಗಿರ್ಬೋದು, ಆಮೇಲೆ ಒಂದು ಫ್ಲವರ್ ಆಗಿರ್ಬೋದು, ವಟಾಣಿ ಆಗಿರ್ಬೋದು, ಎಲ್ಲ ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಹುಡುಕಿ ಹುಡುಕಿ ಇಡ್ಬೇಕು ರೀ. ನಾನು ತರಕಾರಿ ಹೋದಂದ್ರೆ ಅದೇ ಹೇಳ್ತಾರೆ ರೀ ಮಮ್ಮಿಗೆ, ಚಿಕ್ಕ ಚಿಕ್ಕದಿತ್ತಂದ್ರೆ ತೊಗೊಂಬಾ ಮಮ್ಮಿ ಅಂಥೇಳಿ. ಹಾಗಾಗಿ ಅದಕ್ಕೆ ಏನೇನು ಬೇಕು, ಹೆಂಗೆಲ್ಲ ನಾನು ಮಿನಿ ಕಿಚನದು ರೆಡಿ ಮಾಡ್ಕೊತೀನಿ, ಹೆಂಗದು ವಿಡಿಯೋ ಮಾಡ್ತೀನಿ ಅಂತಂದು ನಿಮಗೆ ತೋರಿಸ್ತೀನಿ, ಬರ್ರಿ ಇವಾಗ. ಇಲ್ಲಿ ನೋಡ್ರಿ, ಇವಾಗ ನಾನು ಇಂಥದ್ದೊಂದು ಪ್ಲೇಟ್ ತೊಗೊತೀನಿ ರೀ. ಆಮೇಲೆ ಇದು ಚುಮ್ಮರಿ ಅದಾವ್ರಿ ಇಲ್ಲಿ, ದೋಸೆ ಚುಮ್ಮರಿ ಮಾಡ್ಬೇಕಂತ ಹೇಳಿ ಇವತ್ತು ನಾನು ಮಿನಿ ವ್ಲಾಗ್ ಮಿನಿ ಕಿಚನ್ ಒಳಗೆ ಇಟ್ಕೊಂಡಿದ್ದೆ ರೀ. ಇದು ದೋಸೆ ಚುಮ್ಮರಿ ಮಾಡಿದ್ರೆ ಆತ ಅಂಥೇಳಿ. ಹಾಗಾಗಿ ದೋಸೆ ಚುಮ್ಮರಿ ಇಲ್ಲತಂದ್ರೆ ಗಿರ್ಮಿಟ್ ಮಾಡ್ಬೇಕಂತ ಹೇಳಿ ಇದ್ದೇನೆ. ಹಾಗಾಗಿ ಇದು ಇಟ್ಟಿದ್ದೆ ರೀ. ಒಂದು ಪ್ಲೇಟ್ ತೊಗೊತೀನಿ ರೀ. ಇದಕ್ಕೆ ಏನೇನು ಬೇಕೆಲ್ಲ ಹೆಚ್ಕೊತೀನಿ ರೀ. ಯಾಕಂತಂದ್ರೆ ನನಗೆ ಸಣ್ಣ ಸಣ್ಣ ಸಿಗಲ್ಲ ರೀ ಉಳ್ಳಾಗಡ್ಡಿ ಅದೇನು. ಹಾಗಾಗಿ ನಾನು ಫಸ್ಟಿಗೆ ಎಲ್ಲ ಇದಕ್ಕೆ ಏನೇನು ಬೇಕು ನೋಡ್ರಿ ಎಲ್ಲ ಹೆಚ್ಕೊತೀನಿ ರೀ. ಕೊತ್ತಂಬರಿ, ಆಮೇಲೆ ಟೊಮೆಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಅದೆಲ್ಲ ಹೆಚ್ಕೊಂಡು ಇಟ್ಕೊತೀನಿ ರೀ. ಇಲ್ಲಿ ನೋಡಿರಿ, ಟೊಮೆಟೊ, ಆಮೇಲೆ ಕಡೆ ಕೊತ್ತಂಬರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಂಡೆ. ಆಮೇಲೆ ಇದಕ್ಕೇನು ಬೇಕು ನೋಡಿರಿ, ಇದು ಅರಶಿನ, ಉಪ್ಪು, ಖಾರ ಅದೇನು ಮಾಡ್ತೇನೆ ಅಂತಂದ್ರೆ ಇಲ್ಲೇ ಸೈಡ್ ಒಳಗೆ ಹಾಕೊಂಬಿಡ್ತೀನಿ ರೀ ನಾನು. ಇಲ್ಲಿ ನೋಡಿರಿ, ಇಲ್ಲೇ ಇದ್ರೊಳಗೆ ಎಣ್ಣೆ ರೀ, ಅರಶಿನ, ಉಪ್ಪು, ಆಮೇಲೆ ಸಾಸಿವೆ ಜೀರಿಗೆ ಇದೊಂದು ಇತ್ತು ಇಲ್ಲಿ ಮನ್ನಿದ. ಹಾಗಾಗಿ ಇವಾಗ ಏನು ಮಾಡ್ತೇನಪ್ಪ ಅಂತಂದ್ರೆ ಒಂದು ಚರಿಗೆ ನೀರು ತುಂಬಿಕೊಂಡು ಮೇಲೆ ಹೊಕ್ಕೇನಿ ರೀ ನಾನು. ಇವಾಗಿಲ್ಲೇ ನನ್ನ ಮಿನಿ ಕಿಚನದ್ದು ಎಲ್ಲ ಸಾಮಾನು ಒಂದು ಬಾಕ್ಸ್ ಒಳಗೆ ಹಾಕಿಟ್ಟೇನಿ ರೀ ನಾನು. ಇದು ಬಾಕ್ಸನ್ನ ನಾನು ತೊಗೊಂಡು ಬಂದೆ ರೀ. ಇವಾಗ ಏನು ಮಾಡ್ತೇನೆ ಅಂತಂದ್ರೆ ನಾ ಏನೇನದು ಉಪ್ಪು ಅರಶಿನ ಎಲ್ಲ ತೊಗೊಂಬಂದೇನಲ್ಲ ರೀ, ಇಂಥ ಬಟ್ಟಲ್ದೊಳಗೆ ಹಾಕಾಕೆ ಇಡ್ತೇನೆ ರೀ. ಈಗ ಅದು ನೋಡ್ರಿ, ನನಗೆ ಎಷ್ಟು ಜಾಗ ಬೇಕು ನೋಡಿರಿ, ಎಷ್ಟು ಜಾಗ ನಾನು ಸ್ವಚ್ಛ ಮಾಡ್ಕೊತೀನಿ. ಸ್ವಚ್ಛ ಮಾಡಿಕೊಂಡು ಮೊನ್ನೆ ನನ್ನ ಮನೆಯದು ಏನೋ ಬಿದ್ದು ಮುರಿದು ಹೋದ್ರಿಪ್ಪ ಅದು, ಹಾಗಾಗಿ ಇನ್ನೊಂದು ಮಾಡ್ಕೋಬೇಕು. ಹಾಗಾಗಿ ನನಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಜಾಗ ನಾನು ಬಿಟ್ಕೊತೀನಿ. ಇಲ್ಲೇ ಬಿಟ್ಕೊಂಡು ಅದು ಕಸ ಎಲ್ಲ ಹೊಡೆದು ಏನು ಮಾಡ್ತೇನೆ ಅಂತಂದ್ರೆ ಈ ರೀತಿ ಮ್ಯಾಟ್ ಹಾಸ್ತೇನೆ ರೀ. ಇಲ್ಲಿ ಇಲ್ಲೊಂದು ಹಾಸ್ತೇನೆ ರೀ. ಅದು ದೊಡ್ಡದೇನೈತಿ ಹಿಂದೆ ಹಾಸ್ತೀನಿ. ಅದು ಹಿಂದೆ ಇವಾಗ ನಾನು ಹಂಗೆ ತೋರ್ಸಾತೀನಲ್ಲ ರೀ, ಹಾಗಾಗಿ ಹಾಕಿಲ್ಲ. ಈ ರೀತಿ ನಾನು ಮ್ಯಾಟ್ ಒಳಗೆ ಮಾಡ್ತೀನಿ ರೀ. ಬಿಸಿಲು ಇತ್ತಂದ್ರೆ ಕ್ಲಿಯಾರಿಟಿ ಬರ್ತೈತೆ ಅಂಥೇಳಿ ಇಲ್ಲೇ ಬಿಸಿಲೊಳಗೆ ಕುಂತು ಬಿಡೋದು ರೀ. ನಾನು ಏನೂ ಹಾಸ್ಕೊಳ್ಳಲ್ಲ ರೀ ಕೆಳಗೆ, ಅದೇ ಕೆಳಗೆ ಏನೂ ಹಾಸ್ಕೊಳ್ಳಲ್ಲ. ಹಾಗಾಗಿ ಬಿಸಿಲೊಳಗೆ ಕುಂತ ಮಾಡೋದಲ್ರಿಪ್ಪ. ಮತ್ತು ಇಲ್ಲೆಲ್ಲ ನಾನು ಎಲ್ಲ ಹಾಕ್ಕೊಂಡು ಇಟ್ಕೊಂಡೆ ರೀ. ಇವಾಗ ಏನು ಮಾಡ್ತೇನಪ್ಪ ಅಂತಂದ್ರೆ ಇಲ್ಲೇ ಒಲಿನೂ ಇಟ್ಟೇನಿ ರೀ. ಹಿಂಗೆ ಇಡ್ತೇನೆ ರೀ ಒಲಿ. ಫಸ್ಟ್ ಕ್ಯಾಂಡಲ್ ಹಚ್ತಿದ್ದೆ ರೀ ಅದಕ್ಕೆ ಕ್ಯಾಂಡಲ್ ಇದಾತು. ಹಾಗಾಗಿ ಪಪ್ಪ ಇವು ಚಮಚ ತೊಗೊಂಬಂತಿದ್ರು ಪ್ಲಾಸ್ಟಿಕ್ನು. ನಾವು ಇದು ಯೂಸ ಮಾಡಲ್ಲ ರೀ. ಹಾಗಾಗಿ ಇದು ಇಟ್ಬಿಟ್ರೆ ಭಾಳ ಚಲೋ ಉರಿತೈತೆ ರೀ ಒಲೆ. ಹಾಗಾಗಿ ಇದು ಇಟ್ಬಿಡ್ತೀನಿ ರೀ ನಾನು. ಇವಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ಇಲ್ಲಿ ಹಿಂಗೆ ಇಟ್ಟೇನಲ್ಲ ರೀ, ಇವಾಗ ಒಂದೊಂದು ಒಂದೊಂದು ಈ ರೀತಿ ಇಟ್ಕೊತ ಬರ್ತೀನಿ ರೀ ನಾನು.
ಈ ರೀತಿ ಬಿಸಿಲು ಭಾಳ ಐತ್ರಿಪ್ಪ. ಇದೆಲ್ಲ ಸುಡಾತಾವ ನೋಡ್ರಿ ವಾಟಿ, ಅಷ್ಟು ಬಿಸಿಲು ಐತ್ರಿ ಇಲ್ಲಿ. ಇದು ಚುಮರಿ ರೀ, ಬಿಸಿಲಿಗಿನ ಕುರುಕುರು ಅಂತಾರೆ ಇಲ್ಲಿ. ಆಮೇಲೆ ಬಕೆಟ್ ಒಳಗೆ ಖಾರ ಹಾಕೇನ್ರಿ. ಆಮೇಲೆ ಇದು ಪ್ಲೇಟು. ಆಮೇಲೆ ಡಬ್ರಿ ಗಿಬ್ರಿ ಬಿಸಿ ಆತಂದ್ರೆ ಹಿಡ್ಯಾಕಿದ್ದು. ಆಮೇಲೆ ಚುಮ್ಮರಿ ಗ್ರೇವಿ ಕಲ್ಸಾಕಿದ್ದು. ಆಮೇಲೆ ಕಡ್ಡಿ ಪಿಟ್ನ. ಆಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ. ಆಮೇಲೆ ನೀರು. ಇದಿಷ್ಟಿಟ್ಟು ಈ ರೀತಿ ಇಟ್ಟು ನಾನು ಅಡುಗೆನ ರೆಡಿ ಮಾಡ್ತೇನೆ ನೋಡ್ರಿ ಇವಾಗ. ಇವಾಗಿಲ್ಲೇ ನಮ್ಮದು ಒಲೆ ಹತ್ತತ್ರಿ. ಇವಾಗ ಏನು ಮಾಡ್ತೇನೆ ಅಂತಂದ್ರೆ ನಾನು ಎಣ್ಣೆ ಹಾಕ್ಕೊಂತೇನೆ ರೀ, ಸ್ವಲ್ಪ ಸ್ವಲ್ಪ ಹಾಕೊಂತೇನೆ ರೀ. ಗ್ರೇವಿ ಸ್ವಲ್ಪ ಭಾಳ ಮಾಡ್ತೀನಿ ರೀ, ಅಂದ್ರೆ ದೊಡ್ಡ ಡಬ್ರಿ ಒಳಗೆ ಕಲ್ಸಾಕ ಚಲೋ ಆಕೈತಿ. ಹಾಗಾಗಿ ಎಣ್ಣೆ ಹಾಕ್ಕೊಂಡೆ. ಇವಾಗ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂತೇನೆ ರೀ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಎಣ್ಣೆ ಬಿಸಿ ಆಗಲಿ ರೀ ಅದು, ಅಂದ್ರೆ ಚಟ್ಪಟ್ ಚಟ್ಪಟ್ ಅಂತೈತೆ ರೀ ಅದು. ಇಲ್ಲಿ ನೋಡ್ಬೋದು ನೀವು, ಇದು ಹೆಂಗೆ ಹತ್ತೈತಿ ಅಂತಂದ್ರೆ ಒಲೆ ಹಿಂಗೆ ಹತ್ತಂದ್ರೆ ಚಟ್ಪುಟ್ ಚಟ್ಪುಟ್ ಅಂತೈತ್ರಿ ಅದು ಸಾಸಿವೆ ಜೀರಿಗೆ ಅದ. ಇವಾಗ ಎಣ್ಣೆ ಬಿಸಿ ಆಗತೈತ್ರಿ. ಇವಾಗ ಸ್ವಲ್ಪ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಅದೇ ಎಣ್ಣೆ ಸ್ವಲ್ಪ ಬಿಸಿ ಆಗೈತ್ರಿ. ಆಮೇಲೆ ಕೊತ್ತಂಬರಿ ರೀ, ಆಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡ್ತೇನೆ ರೀ. ಹೊಗೆ ಈ ರೀತಿ ಬಂದ್ಬಿಡ್ತೈತ್ರಿಪ್ಪ. ಬಿಸಿಲು ಒಂದು ಭಾಳ ಐತಿ. ಫಸ್ಟ್ ಕ್ಯಾಂಡಲ್ ಇಟ್ಟಾಗೂ ಹಿಂಗೆ ಆಕೈತ್ರಿ, ಸ್ವಲ್ಪ ಆಕೈತೆ. ಆಮೇಲೆ ಅದು ಬತ್ತಿ ಅದು ಇಡಾತೆ ರೀ, ಅದು ಕರೆಕ್ಟ್ ಆಗತ್ತಿದ್ದಿಲ್ಲ ರೀ ಅದು. ಮತ್ತು ಕೆಳಗೆ ಹೋಗೋಕೆ ಬಿಸಿ ಮಾಡ್ಕೊಂಡು ಮಾಡ್ಕೊಂಡು ಬರತ್ತಿದ್ದೆ. ಆಗ ಈ ರೀತಿ ನಸ್ರು ಅನ್ಕೊಂಡು ಓಪ್ನಿಂಗ್ ಅದೆಲ್ಲ ಐತಲ್ರಿಪ್ಪ, ಅದ್ರೊಳಗೆ ಮಾಡೋಕನಾಗಿಲ್ಲ ರೀ. ಇದು ಈ ರೀತಿ ಹಾಕಿದ್ರೆ ಅದು ಈ ರೀತಿ ಮಾಡ್ಕೊತ ಇರ್ಬೇಕು ರೀ ಅದು. ಇವಾಗ ಟೊಮೆಟೊನ ಹಾಕ್ಕೊತೀನಿ ರೀ. ಟೊಮೆಟೊನ ಹಾಕಿ ಮಿಕ್ಸ್ ಮಾಡ್ತೀನಿ ರೀ. ಇವಾಗ ನಾನು ಮಿಕ್ಸ್ ಅದೆಲ್ಲ ಮಾಡಿದೆ ರೀ. ಮಿಕ್ಸ್ ಮಾಡಿ ಇವಾಗ ಅದಕ್ಕೆ ಎಷ್ಟು ಬೇಕಾಕೈತಲ್ಲ ಅಷ್ಟು ಉಪ್ಪು ಸ್ವಲ್ಪ. ಎಲ್ಲರೂ ಹೇಳ್ತೀರಿ ಕಮೆಂಟ್ ಮಾಡಿ ಮಾಡಿ, ಎಣ್ಣೆ ಸ್ವಲ್ಪ ಯೂಸ್ ಮಾಡಿರಿ ಅಂಥೇಳಿ. ಸ್ವಲ್ಪ ಹಾಕಿರ್ತೀವಿ ರೀ, ಅದ್ರೊಳಗೆ ಭಾಳ ಕಾಣ್ತೈತೆ ಅದು. ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ.
ಅದು ಬೆಂಕಿ ಹೊರಗೆ ಬರತ್ರಿ ಅದು. ಆಮೇಲೆ ಇವಾಗ ನೀರು ಹಾಕ್ಕೊಳ್ಳೋಣ್ರಿ. ಹೌದಾ, ಫುಲ್ ಬಿಸಿ ಆಗೈತ್ರಿ ಡಬ್ರಿ. ನಮ್ಮ ಬಾಳ್ಗೆ ಭಾಳ ಬಿಸಿ ಆಗೈತ್ರಿ. ಇವಾಗ ಕುದಿಲಿ ರೀ ಅದಕ್ಕೆ. ಕಟ್ಟಿಗೆ ಆರ್ತು ಅಂತಂದ್ಕೊಳ್ಳೆ ಮತ್ತೆ ಇಟ್ಬಿಡೋದ್ರಿ ಹಿಂದೆ, ಇಲ್ಲತಂದ್ರೆ ಇದಾಗಿಬಿಡ್ತೈತೆ ಅದು. ಹಾಗಾಗಿ ಜಗ್ಗಿ ಇದಾಕೈತ್ರಿಪ್ಪ. ಬಿಸಿಲು ಅಂದ್ರೆ ರಣ ರಣ ಹೊಡ್ಯಾತೈತ್ರಿ ಇಲ್ಲಿ. ಬಿಸಿಲು ಭಾಳ ಐತಿ, ನೋಡ್ಬೋದು ರೀ ನೀವು ಬಿಸಿಲು ಎಷ್ಟೈತಿ ಅಂತಂದು. ಇದೆಲ್ಲ ಸುಡತೈತಿ ನೋಡ್ರಿ ಇದೆಲ್ಲ. ಇಲ್ಲೇ ನೋಡ್ರಿ ಕುದಿಯಾತೈತಿ. ನನಗೆ ಇನ್ನೊಂದು ರೂಪಾಯಿ ಮಿನಿ ಕಿಚನ್ ಮಾಡ್ಬೇಕಂತಂದ್ರೆ ಭಾಳ ಇಷ್ಟ ಬರ್ತೈತಿ ನನಗೆ. ನಾವು ಸಣ್ಣರಿದ್ದಾಗೆಲ್ಲ ಇದು ಮನೇಲಿಂತ್ರ ಮಡ್ಕೆ ಅದೆಲ್ಲ ಮಾಡ್ಕೊಂಡು ಆಟ ಆಡ್ತಿದ್ವಿ. ಇವಾಗ ರಿಯಲ್ ಆಗೇನ ಅಡ್ಗೆ ಮಾಡ್ಬೇಕಂತಂದ್ರೆ ಖುಷಿ ಆಕೈತ್ರಿ ನನಗೂ. ನೋಡ್ರಿ ಇಲ್ಲೆಲ್ಲ ಹಿಂಗೆ ಹೊರಗೆ ಬಂದುಬಿಡ್ತೈತ್ರಿ ಇದು. ಈ ರೀತಿ ಸರ್ಸ್ಕೊತ ಇರ್ಬೇಕ್ರಿ. ಇಲ್ಲಿ ನೋಡ್ರಿ ನಮ್ಮದು ಗ್ರೇವಿ ರೆಡಿ ಆತ. ಇವಾಗ ಇದು ಇಳಿಸ್ಕೊಂಬಿಡೋಣ್ರಿ ಈಗ ಇದು. ಇವಾಗ ನಾನು ಇದ್ರೊಳಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಅದು ಮಂಡಕ್ಕಿ ಏನೈತಿ ಇದ್ರೊಳಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಫಸ್ಟಿಗೆ ಇದು ಹಾಕ್ಕೊತೀನಿ ರೀ ಮಂಡಕ್ಕಿ. ಮಂಡಕ್ಕಿನ ಹಾಕೊಳ್ಳೋಣ ರೀ. ಇದ್ರ ಮೇಲೆ ಗ್ರೇವಿ ಹಾಕ್ಕೊತೀನಿ ರೀ. ಇದು ಸೈಡೆಲ್ಲ ಬಿಸಿ ಐತ್ರಿ, ಇದು ಪ್ಲಾಸ್ಟಿಕ್ ಇದೆಲ್ಲ ಬೆಂಕಿ ಹತ್ತ್ ಕೂಡಲೇನೆ ಇದಾಗಿರ್ತೈತಿ, ಸುಟ್ಟು ಬಿಡ್ತೈತಿ ಇದು. ಹಾಗಾಗಿ ಚಮಚಲ್ಲಿ ಹಾಕೊಳ್ಳೋಣ ರೀ ಗ್ರೇವಿ. ಅದ ನೋಡ್ರಿ ಗ್ರೇವಿ ಯಾವ ರೀತಿ ಆಗೈತೆ ಅಂತಂದು. ಇಷ್ಟು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡೋಣ ರೀ. ಇವಾಗೆಲ್ಲ ನೋಡಿರಿ, ನಾನು ಮಂಡಕ್ಕಿನ ಎಲ್ಲ ಮಿಕ್ಸ್ ಮಾಡಿದೆ. ಇವಾಗ ಈ ಪ್ಲೇಟ್ ಒಳಗೆ ನಾನು ಡೆಕೋರೇಟ್ ಮಾಡ್ಕೊತೀನಿ ನೋಡಿರಿ. ಇವಾಗ ಚುಮ್ಮರಿನ ಹಾಕೊಳ್ಳೋಣ ರೀ ಇದ್ರೊಳಗೆ. ಇವಾಗ ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ರೀ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು. ಆಮೇಲೆ ಕಡೆ ಏನು ಹಾಕ್ತೀನಪ್ಪ ಅಂತಂದ್ರೆ, ನಾ ಏನು ಖಾರದಾನಿ ಹಾಕ್ಕೊಂಡು ಇಟ್ಕೊಂಡಿದ್ನಲ್ಲ ರೀ, ಅದು ಹಾಕ್ಕೊತೀನಿ ರೀ. ಇಲ್ಲಿ ನೋಡಿರಿ, ಈ ರೀತಿ ನಾನು ರೆಸಿಪಿನ ಮಾಡ್ತೀನಿ. ಯಾವ ರೀತಿ ಆಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಒಬ್ಬೊಬ್ರು ಕೇಳ್ತಿರ್ತೀರಿ, ನೀವು ಮಾಡಿದ ಅಡುಗೆ ನೀವೇ ತಿಂತೀರಿ ಏನ ಅಂತಂದು. ಹೌದು ರೀ, ನಾವು <laughs> ಮಾಡಿದ ಅಡುಗೆ ನಾನು ತಿಂತೇನೆ ರೀ. ಚಲಲ್ಲ ರೀ ಅದು. ಹೆಂಗಾದರೂ ಆಗಲಿ, ಅದು ಉಪ್ಪರಾದರೂ ಆಗಲಿ, ಎಣ್ಣೆರೇ ಆಗಲಿ, ಏನಾರ ಆಗಲಿ, ನಾನು ತಿಂತೇನೆ ರೀ ಅದು. ಇವಾಗಿದು ತಿನ್ನೋಣ್ರಿ.